ನಮಸ್ಕಾರ ವೀಕ್ಷಕರೇ ಹಾಗೂ ನನ್ನ ಪ್ರೀತಿಯ ರೈತ ಬಾಂಧವರೇ, ನಾನು ಇವತ್ತು ಗದಗ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೇನೆ. ಇಲ್ಲಿ ಯಾವ ರೀತಿಯ ಎತ್ತುಗಳು ಬಂದಿದ್ದಾವೆ ಹಾಗೂ ಏನು ಅದರ ಬೆಲೆ ಏನು ಅಂಥೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ ನೋಡುತ್ತೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಬಟನ್ ಒತ್ತಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಗದಗ ಮಾರ್ಕೆಟ್ ಹೇಗಿದೆ ಎಂಬುದನ್ನು ಪೂರ್ಣ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ಯಾವ ಥರ ಎತ್ತುಗಳಿದ್ದಾವೆ. ಇವು ಕೂಡ ತುಂಬ ಚೆನ್ನಾಗಿ ಇದ್ದಾವೆ. ಸಣ್ಣ ಕರುಗಳು, ಬಹುಶಃ ಎರಡಲ್ಲಿ ಇರಬಹುದು. ಅಣ್ಣ, ನಿಮ್ಮ ಎತ್ತು ನಿಮ್ಮ ನೀವು ಅಲ್ಲ ಯಜಮಾನ್ರೆ, ನಿಮ್ಮ ಒಂದು ಎತ್ತು ರೀ.
ಹ್ಞೂ ರೀ.
ಯಾವ ಊರು ಯಜಮಾನ್ರ?
ಹೊಂಬಳ ರೀ.
ಹೊಂಬಳ.
ಹ್ಞೂ ರೀ.
ಏನು ಬೆಲೆ ಹೇಳಿರಿ?
ಈಗ ಒಂದು ಐವತ್ತು ಹೇಳಿವಿ ರೀ.
ಒಂದು ಐವತ್ತು.
ಹ್ಞೂ.
ಕೊಡೋದು ಅಣ್ಣ?
ನೋಡಿ ಕೊಡೋಣ ರೀ.
ನೋಡಿ ಕೊಡ್ತೀರಿ?
ಹಾಂ.
ಹಾಂ ಹಾಂ. ಹೊಂಬಳ ಅಂತಲ್ರಿ.
ಹೊಂಬಳ.
ನಿಮ್ಮ ಫೋನ್ ನಂಬರ್ ಹೇಳಿರಿ ಒಟ್ಟು.
ಎಂಬತ್ತೊಂದು ರೀ.
ಎಂಬತ್ತೊಂದು ಇಪ್ಪತ್ತ್ಮೂರು ಅರವತ್ತೇಳು ಎಂಬತ್ತು ಅರವತ್ತೆಂಟು.
ಇಪ್ಪತ್ತ್ಮೂರು. ಅರವತ್ತೇಳು. ಎಂಬತ್ತು. ಅರವತ್ತೆಂಟು.
ಹೊಂಬಳ.
ಹೊಂಬಳ.
ನೋಡಿ ವೀಕ್ಷಕರೇ, ಯಾರ ಬೇಕಂದರೆ ತೊಗೋಬೋದು. ಇವು ನೋಡ್ರಿ ಇಲ್ಲಿ ಸರಿ, ಇವು ಕೂಡ ತುಂಬ ಚೆನ್ನಾಗಿದ್ದಾವೆ. ಯಜಮಾನ್ರೆ, ನಿಮ್ಮ ರೀ ಏನು ಬೆಲೆ ರೀ ಇವಕ್ಕೆ?
ಅವಕ್ಕೊಂದು ಎಂಬತ್ತೇಳು ರೀ.
ಒಂದು ಎಂಬತ್ತು ರೀ. ಬಾಯಲ್ಲಿ ಏನದ ರೀ ಇವು?
ಹಾಂ, ಒಂದು ನಾಲ್ಕಲ್ಲಿ ಇಟ್ಟು ಒಂದು ಆರಲ್ಲಿ ಇಟ್ಟು.
ನಾಲ್ಕಲ್ಲು ಆರಲ್ಲು.
ಹ್ಞೂ, ಬಲ್ಲರ್ವಾಡ ರೀ.
ಯಾವ ಊರು ರೀ? ಯಾವುದು?
ಬಲ್ಲರ್ವಾಡ ರೀ.
ಬಳ್ಳಾರ್ಬಾಡ.
ಹ್ಞೂ ರೀ.
ನಾಲ್ಕಲ್ಲು ಆರಲ್ಲು.
ಹ್ಞೂ ರೀ.
ಲಾಸ್ಟ್ ಏನು ಬಂದು ಕೊಡ್ಬೇಕು ಮಾಡ್ರಿ?
ಒಂದು ಐವತ್ತು ರೀ.
ಒಂದು ಐವತ್ತು. ಕೊಡೋಕ್ಕೆಲ್ಲ ಖಾತ್ರಿ ಅದಾವನ್ರಿ?
ಎಲ್ಲ ಕಟ್ರಿ ರೀ, ಬೇಕಾದ್ರೆ ಹಂಗೆ ಹೂ ನೋಡಿ ರೊಕ್ಕ ಕೊಡಿರಿ.
ಊಟ ನೋಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
ಏಟ್ ಜೀರೋ ರೀ.
Eight zero nine five two three four three one seven.
nine five ರೀ. two three ರೀ. Four three one seven.
ನಮಸ್ತೆ.
ಯೂಟ್ಯೂಬ್ನಾರ ರೀ?
ಹ್ಞೂ, ಯೂಟ್ಯೂಬ್ನಾಗ raitana maga eighty six ಅಂತೇಳಿ ಯೂಟ್ಯೂಬ್ ಚಾನಲ್ ಐತೆ ರೀ. ನೋಡಿ ವೀಕ್ಷಕರೇ, ಎತ್ತುಗಳು ಮಾತ್ರ ತುಂಬ ಚೆನ್ನಾಗಿದಾವೆ. ಯಾರು ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ ಅದಕ್ಕೆ ಬೇಕಂದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರಿಗೆ. ಸುಮ್ಮನೆ ಖಾಲಿ ಪೀಲಿ ಫೋನ್ ಮಾಡಬಾರ್ದು ರೀ.
ಯಜಮಾನ್ರ ವ್ಯಾಪಾರ ನಡ್ದಾವನ್ರಿ ಅವು? ವ್ಯಾಪಾರ ನಡ್ದಾವ್ರ? ಏನು ಹೇಳಿರಿ ಬೆಲೆ ಅವಕ್ಕ?
ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು. ಯಾವ ಊರು ರೀ?
ಹಳ್ಳಿಕೇರಿ.
ಹಳ್ಳಿಕೇರಿ. ನೋಡಿರಿ ಇಲ್ಲಿ ವ್ಯಾಪಾರ ನಡೆದ ಎತ್ತಿನವು. ಏನು ಬೆಲೆ ಏನೋ ಗೊತ್ತಿಲ್ಲ ಇನ್ನು.
ಒಂದು ನಲ್ವತ್ತು ಹೇಳ್ಯಾರ ರೀ ಸಾವ್ಕಾರ.
ಒಂದು ನಲ್ವತ್ತು ಹೇಳಿರಿ. ಕೊಡೋದು ಒಂದು ಮೂವತ್ತೈದು ಬಂದು ಕೊಡೋದನ್ರಿ? ಒಂದು ಮೂವತ್ತೈದು ಬಂದು ಕೊಡೋದು. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ಐತೆ ಹೇಳ್ರಿ, ಅದ್ರಾಗ ಐತೆ ಹೇಳ್ರಿ.
ಐತಿರ? ಐತಿ, ನೀವು ಹೇಳಿರಿ. ಯಾವ ಹೇಳಿರಿ?
ಆಗಲ್ಲ ಹೇಳ್ರಿ.
ಇನ್ನೊಮ್ಮೆ ಹೇಳ್ಬಿಡ್ರಿ, ನಮ್ಗೆ ಅದು ಲಕ್ಷ ಇಲ್ಲ, ಹೇಳ್ಬಿಡ್ರಿ ನೀವು. ಹೇಳ್ರಿ, ಇನ್ನೊಮ್ಮೆ ಹೇಳ್ರಿ. Eight four nine five zero one seven three two four. ಯಾವ ಊರು ರೀ? ಹಳ್ಳಿಕೇರಿ. ಎರಡು ನಿಮ್ಮ ಅನ್ರಿ ಅವು? ನಮ್ಗೆ ಗೊತ್ತಿದೆ.
ನಮಸ್ಕಾರ.
ಭಾಳ ಬಂದ ಅಣ್ಣ. ನಿಮ್ಮ ಎತ್ತು ಹಾಂ ಯಾವ ಊರಣ್ಣ?
ನಮ್ಮೂರು ದಮ್ಮೂರು.
ಯಾವ್ದು?
ದಮ್ಮೂರು ದಮ್ಮೂರು ಎಲ್ಲ ಬರುತ್ತಲ್ಲ.
ದಮ್ಮೂರು, ಯಲಬುರ್ಗ ಕಡೆ. ಏನು ಬೆಲೆ ಹೇಳಿಪ್ಪ ಇವಕ್ಕ?
ಒಂದು ಐದು.
ಒಂದು ಐದು. ಬಾಯ್ಲಿ ಆರೆಲ್ಲ ಕಡೆ ಅಲ್ಲ. ಏನು ಬಂದು ಕೊಡ್ಬೇಕು ಮಾಡ್ರಿ? ತೊಂಬತ್ತು ಸಾವಿರ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ಯಾಸಿಲ್ರ ಯಜಮಾನ್ರಿ? ಇವು ನಿಮ್ಮೂರ?
ಹ್ಞೂ ರೀ.
ತಮ್ಮ ಹೆಸರು ರೀ?
ಹುಚ್ಚಾರಪ್ಪ ರೀ.
ಇಚ್ಚಿರಪ್ಪ. ಯಾವ ಊರು?
ದಮ್ಮೂರು ರೀ ನಮ್ಮದು.
ದಮ್ಮೂರು. ಇಬ್ಬರು ಸೇಮ್ ಊರು.
ಹ್ಞೂ.
ಏನು ಬೆಲೆ ಹೇಳಿ ಎತ್ತಿ ಇವಕ್ಕ?
ಒಂದು ಇಪ್ಪತ್ತು ಹೇಳಿ ರೀ.
ಒಂದು ಇಪ್ಪತ್ತು. ಲಾಸ್ಟ್ ಏನು ಬಂದು ಕೊಡ್ಬೇಕು ಮಾಡ್ರಿ?
ಒಂದು ಬಂದ್ರೆ ಕೊಡ್ತೀವಿ ರೀ. ಒಂದು ಐದು, ಒಂದು ಎರಡು ರೀ.
ಒಂದು ಬಂದು ಕೊಡ್ತೀರ. ಎಲ್ಲ ಬೈಗಳು ರೀ?
ಬಾಯ್ಬಿಡು.
ಎಲ್ಲ ಎಲ್ಲ ಹುಡಕ್ಕೆಲ್ಲ ಪೂರ ಕತ್ರಿ ಅದಾವಲ್ಲ ರೀ?
ಯಾಕತ್ರಿ ಅದು?
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ತೊಂಬತ್ತ್ಮೂರು ಎಂಬತ್ತು ಎಪ್ಪತ್ತೆಂಟು ತೊಂಬತ್ತೊಂದು ತೊಂಬತ್ತೇಳು.
ತೊಂಬತ್ತ್ಮೂರು ಎಂಬತ್ತು ಎಪ್ಪತ್ತೆಂಟು ತೊಂಬತ್ತೊಂದು ತೊಂಬತ್ತೇಳು. ಸರಿ, ಯಾರ ಫೋನ್ ಮಾಡ್ತಾರೆ
ಆಯ್ತು.
ನೋಡಿ ವೀಕ್ಷಕರು. ಯಾರು ಬೇಕಂದ್ರೆ ಫೋನ್ ಮಾಡ್ಬೋದು ರೈತರಿಗೆ. ಎತ್ತು ದುಡ್ಸಾಕ ಮಾತ್ರ ಅಡ್ಡಿ ಇಲ್ಲ, ಚೆನ್ನಾಗಿ ಅದಾವೆ. ಕೈಕಾಲ ಮಾತ್ರ ಭಾಳ ಶುದ್ಧ ಅದಾವು. ಯಾರು ಬೇಕಂದ್ರೆ ಇವ್ರು ಫೋನ್ ನಂಬರ್ ಕೊಟ್ಟರೆ ರೈತರು, ಇವ್ರು ಫೋನ್ ಮಾಡಿ ಓಕೆ ವಿಚಾರ ಮಾಡ್ಕೋಬೋದು.
ಅಣ್ಣ, ಯಾವ ಊರು? ಯಾವ್ದು ರೀ?
ಅರಣ್ಯಗಿರಿ.
ಹರಣಗೇರಿ. ಏನು ಬೆಲೆ ಹೇಳಿ ಕಟ್ಟಿಗೆ?
ಒಂದು ಅರವತ್ತೈದು.
ಒಂದು ಅರವತ್ತೈದು. ಕೊಡೋದಣ್ಣ?
ಒಂದು ನಲವತ್ತೈದು ಆರು ಕೊಡ್ತಾರೆ.
ಒಂದು ನಲವತ್ತೈದು ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ ನೋಡ್ರಿ.
Eight one zero five zero nine nine six nine six.
Eight one zero five zero nine nine six nine six.
ಹೌದು, ಹೊಡ್ಕೊಳೋದು ತಾನ ಬಂದ್ಬಿಡ್ತೈತೇನ್ರಿ?
ಅಲ್ಲ, ನಿಮ್ಮ ನೀವು ಮಾತಾಡಿರ್ತೀರಲ್ಲ ರೀ, ಅದ್ರೊಳಗೆ ವಿಡಿಯೋ ಒಳಗೆ ಮುಡಿರ್ತದೆ.
ಹೌದ್ರಿ?
ಹಾಂ.
ಅಂದ್ರೆ ಆ ನಂಬರ್ ಹೊಡಿಲಿಲ್ಲ ಅದಕ್ಕೆ.
ಇಲ್ಲ ಇಲ್ಲ, ನಾವೇನು ಮಾತಾಡಿರ್ತೀವಿ ಎಲ್ಲ ಮುಡಿದು. ನೋಡಿ ವೀಕ್ಷಕರೇ, ದೊಡ್ಡ ಬಂದವು, ಭಾಳ ಚೆನ್ನಾಗದವು. ಇದೇ ರೇಟ್ ಏನು ಫೈನಲ್ ಇರುವುದಿಲ್ಲ. ಯಾರು ಬೇಕಂದ್ರೆ ಕಾಲ್ ಮಾಡ್ಬೋದು. ನೋಡಿ ವೀಕ್ಷಕರೇ, ಸಾಕಷ್ಟು ಪ್ರಮಾಣದಲ್ಲಿ ಈ ವಾರ ದನ ಕೂಡಿದ್ದಾವೆ ಗದಗಿನ ಮಾರ್ಕೆಟ್ನಲ್ಲಿ. ನೋಡಿ ವೀಕ್ಷಕರು, ಇವು ಕೂಡ ಸಣ್ಣ ಯಾರು ಸಣ್ಣ ರೈತರು ಬೇಕಂದ್ರೆ ತೊಗೋಬೋದು. ಇವು ಎಲ್ಲ ಚೆನ್ನಾಗಿದ್ದಾವೆ ಹೋರಿ. ಅಣ್ಣ, ನಿಮ್ಮ ನೆತ್ತಿವ
ಹಾಂ, ನಮ್ಮೂರು ರೀ.
ಬರ್ಣ ಕಡೆ. ಯಾವ ಊರಣ್ಣ?
ನಾವು ನಾಗನೂರು ಅಲ್ರಿ.
ನಾಗೂರು. ತಮ್ಮ ಹೆಸರಣ್ಣ?
ಮೌಲಾ ಸಾಬ್.
ಮೌಲಾ ಸಾಬ. ಏನು ಬೆಲೆ ಹೇಳಿರಪ್ಪ?
ಒಂದು ಐದು ಹೇಳಿ.
ಒಂದು ಐದು. ಬಾಯಿಲೆ?
ಆರ್ಲೇದು.
ಅರಳು, ಈಗಿನೂ ಅರಳದು. ನೋಡಿ ವೀಕ್ಷಕರೇ, ಈಗ ಅರಳದು ಅಂತ ಯಾರಕ್ಕಾದ್ರೆ ತೊಗೋಬೋದು. ಅಣ್ಣ ಅಣ್ಣನ ಫೋನ್ ನಂಬರ್ ಹೇಳ್ತಾರೆ ಇವಾಗ. ಅಣ್ಣ, ನಿಮ್ಮ phone number ಹೇಳೋಣ.
Six three six zero six four seven double six two five.
Six six zero four seven double six two five. ನೋಡೋಣ, ಇವೆಲ್ಲ ನಂಬರ್ ಹೇಳಿದ ಯಾರು ಬೇಕಂದ್ರೆ ಅಣ್ಣ ಕಾಲ್ ಮಾಡ್ಬೋದು.
ಎರಡು ಕಡೆನೂ ಬರ್ತಾರೆ ಹುಡಕ್ಕೆ.
ಎರಡು ಕಡೆ ಬರ್ತಾವಲ್ಲಣ್ಣ? ಕೊಡೋಕ್ಕೆಲ್ಲ ಪೂರ ಗ್ಯಾರಂಟಿ ಅದಾವೆ.
ಹಾಂ, ಪೂರ್ ಗ್ಯಾರಂಟಿ ಎಲ್ಲ ಮೂಡಕ್ಕೆ ಹೋಗೋರಿಗೆ ಒಯ್ಯಾಕ ಅಡ್ಡಿಲ್ಲ.
ಚಕ್ಡಿ ಪಕಡಿಗೆಲ್ಲ ಬಂಡಿಗೆಲ್ಲ ಭಾಳ ಸ್ಪೀಡ್ ಅದಾವಲ್ಲ?
ಹಾಂ, ಇನ್ನು ತೋರಿಸ್ತಾನೆ ಇಲ್ಲ.
ಇಲ್ಲ ಇಲ್ಲ.
ಅಲ್ಲಲ್ಲ, ನೀವು ಕಟ್ ಮಾಡಿರಿ, ನೀವು ತೋರಿಸ್ತಾನೆ ಯಾರು.
ನೋಡಿ ವೀಕ್ಷಕರೇ, ಬಂಡಿ ಮಾತ್ರ ಫುಲ್ ಗ್ಯಾರಂಟಿ ಅದಾವಂತ. ಮೊನ್ನೆ ಎಲ್ಲ ಮುಳ್ಳುಕ್ಕೆ ಹೋಗಿ ಬಂದು ಒಂದು ಎತ್ತವು. ಯಾರು ಬೇಕಂದ್ರೆ ಅಣ್ಣ ಫೋನ್ ನಂಬರ್ ಹೇಳೀವಿ, ವಿಡಿಯೋದಲ್ಲಿ ಕಾಲ್ ಮಾಡ್ಬೋದು.